ಬಿಜೆಪಿ ಸಭೆ ರದ್ದಾಗಿದೆ. ಅತೃಪ್ತರ ಜೊತೆ ಸಂಧಾನಕ್ಕೆ ಬಿಎಸ್ವೈ ಕರೆದಿದ್ದ ಸಭೆ ರದ್ದಾಗಿದೆ. ಅತೃಪ್ತ ನಾಯಕರು ಗೈರಾಗಿರುವಂತಹ ಹಿನ್ನೆಲೆಯಲ್ಲಿ ಸಭೆ ಕ್ಯಾನ್ಸಲ್ ಆಗಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹನ್ನೆರಡು ಮಂದಿ ಭಿನ್ನ ಮತೀಯರಿಗೆ ಮಾತ್ರ ಆಹ್ವಾನ ನೀಡಿದ್ದರಿಂದ ಅತೃಪ್ತರು ಗೈರಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂತಹ ಬಿಜೆಪಿ ಕಚೇರಿಯಲ್ಲಿ ನಡೆಯಬೇಕಾಗಿದ್ದ ಸಂಧಾನ ಸಭೆ ಸ್ವತಃ ಬಿಜೆಪಿ ರಾಜ್ಯಾಧ್ಯಕ್ಷ b s yeddyurappa ಕರೆದಿದ್ರು ಈ ಸಭೆಯನ್ನ. ಸಂಧಾನ ಸಭೆ ಈಶ್ವರಪ್ಪ ಸೇರಿ ಎಲ್ಲ ತೃಪ್ತ ಬಣದ ನಾಯಕರು ಈ ಒಂದು ಸಭೆಗೆ ಏನು ಗೈರಾಗಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಏನು ಮುಖ್ಯವಾದಂತಹ ಸಭೆ ಇದಾಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸಭೆ ಈಗ ರದ್ದಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಸ್ವತಃ ಬಿಜೆಪಿ ರಾಜ್ಯಾಧ್ಯಕ್ಷ b s yeddyurappa ಈ ಒಂದು ಸಂಧಾನ ಸಭೆಯನ್ನ ಕರೆದಿದ್ರು. ಒಟ್ಟಾರೆ ಈಶ್ವರಪ್ಪ ಸೇರಿ ಎಲ್ಲಾ ತೃಪ್ತ ಬಣದ ನಾಯಕರು ಸಭೆಗೆ ಗೈರಾಗಿದ್ದ ಹಿನ್ನೆಲೆ ಇದು ಕ್ಯಾನ್ಸಲ್ ಆಗಿದೆ. ಟುಸ್ ಪಟಾಕಿಯಾಗಿದೆ ಬಿಜೆಪಿಯ ಈ ಒಂದು ಸಭೆ. ಉತ್ತರ ಕರ್ನಾಟಕ ಪ್ರವಾಸದಲ್ಲಿರುವಂತಹ ವಿಧಾನ ಪರಿಷತ್ ವಿಪಕ್ಷ ನಾಯಕ ಈಶ್ವರಪ್ಪ ಅತೃಪ್ತರ ಜೊತೆ ಸಂಧಾನಕ್ಕೆ ಬಿಎಸ್ವೈ ಕರೆದಿದ್ದ ಸಭೆ ರದ್ದಾಗಿದೆ. ಒಟ್ಟಾರೆ ಇದ್ರ ಮೇಲೆ ಗೊತ್ತಾಗುತ್ತೆ ಬಿಜೆಪಿಯಲ್ಲಿ ಯಾವ ರೀತಿ ಮುಸುಕಿನ ಗುದ್ದಾಟ ಇನ್ನೂ ಕೂಡ ಮುಂದುವರೆದೆ ಅಂತೇಳಿ. ಒಂದ್ ಕಡೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ವಿಚಾರವಾಗಿ ಯಡಿಯೂರಪ್ಪ ಹಾಗೆ ಈಶ್ವರಪ್ಪ ನಡುವೆ ಇನ್ನೂ ಕೂಡ ಏನು ಸಂಧಾನ ಸಭೆ ನಡೆದಿಲ್ಲ. ಒಂದ್ ಕಡೆ ಉತ್ತರ ಕರ್ನಾಟಕದ ಪ್ರವಾಸದಲ್ಲಿ ವಿಪಕ್ಷ ನಾಯಕ k s eshwarappa ಭಾಗಿಯಾಗಿದ್ದಾರೆ. ಹನ್ನೆರಡು ಜನ ಅತೃಪ್ತರಿಗೆ ಮಾತ್ರ ಆಹ್ವಾನವನ್ನು ನೀಡಲಾಗಿತ್ತು ಈ ಸಭೆಗೆ. ಹಾಗಾಗಿ ಈ ಒಂದು ಸಭೆ ಕ್ಯಾನ್ಸಲ್ ಆಗಿದೆ. ಇಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ರಾಜ್ಯಾಧ್ಯಕ್ಷರ ಮಾತಿಗೆ ಕೂಡ ಇಲ್ಲಿ ಬೆಲೆ ಇಲ್ವಾ ಅಂತ. ಅಂದ್ರೆ ಬಿಜೆಪಿ ಮುಖಂಡರಿಗೆ ಮಾತು ಅಂದ್ರೆ ಸಭೆಗೆ ಆಹ್ವಾನ ಮಾಡಿದ್ರೂ ಕೂಡ ಯಾಕೆ ಬರ್ಲಿಲ್ಲ ಅನ್ನೋ ಪ್ರಶ್ನೆ ಈಗ ಜನಸಾಮಾನ್ಯರನ್ನ ಕಾಡುತ್ತೆ. ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಬಿಜೆಪಿಯಲ್ಲಿ ಒಳಜಗಳ ಹೇಗೆ ನಡೀತಾ ಇದೆ ಅಂತೇಳಿ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನೇರ ಸಂಪರ್ಕದಲ್ಲಿರುವ ನಮ್ಮ ಪ್ರತಿನಿಧಿ ಮಸೂದ್. ಮಸೂದ್, ಏನು ಈಗ ಬಿಜೆಪಿ ಸಭೆ ಟುಸ್ ಆಗಿದೆ ಅಂದ್ರೆ ಬಿ ಎಸ್ ಯಡಿಯೂರಪ್ಪನವರು ಮಾತಿಗೂ ಮಾತಿಗೂ ಕೂಡ ಇಲ್ಲಿ ಬೆಲೆ ಇಲ್ವಾ ಅಂತ?
ಪ್ರಭು, ಇವತ್ತು ಯಡಿಯೂರಪ್ಪನವರು ಏನು ಅತೃಪ್ತ ಶಾಸಕರು, ಮಾಜಿ ಶಾಸಕರು, ಮಾಜಿ ಪರಿಷತ್ ಸದಸ್ಯರು, ಮುಖಂಡರು ಇವರೆಲ್ಲ ಪತ್ರ ಬರೆದಿದ್ರು. ಆ ಸಂಬಂಧಪಟ್ಟಂತೆ ಅತೃಪ್ತರ ಮನವೊಲಿಸೋದಕ್ಕೋಸ್ಕರ ಮತ್ತೆ ಅವರ ಅಹವಾಲು ಕೇಳೋದಕ್ಕೋಸ್ಕರ ಒಂದು ಸಭೆ ಕರೆದಿದ್ರು. ಸಭೆಗೆ ಯಡಿಯೂರಪ್ಪನವರೇ ವಿಳಂಬವಾಗಿ ಬಂದಿದ್ರು. ಮೂರು ಗಂಟೆಗೆ ಸಭೆ ನಿಗದಿಯಾಗಿತ್ತು, ಅವ್ರು ಬಂದಿದ್ದೆ ನಾಲ್ಕೂವರೆ ಆಯಿತು. ಆದರೆ ಈ ಒಂದು ಸಭೆಗೆ ಒಟ್ಟು ಹನ್ನೆರಡು ಮಂದಿ ಅತೃಪ್ತರನ್ನ ಆಹ್ವಾನ ಮಾಡಲಾಗಿತ್ತು. ಆದರೆ ಅತೃಪ್ತರು ಯಾರೂ ಕೂಡ ಬರಲಿಲ್ಲ. ಅತೃಪ್ತ ಬಣದ ಯಾವ ಒಬ್ಬ ಮುಖಂಡ ಕೂಡ ಸಭೆಗೆ ಬರಲಿಲ್ಲ. ಒಟ್ಟು ಇಪ್ಪತ್ನಾಲ್ಕು ಮಂದಿ ಜನವರಿ ಹನ್ನೆರಡನೇ ತಾರೀಕು ಯಡಿಯೂರಪ್ಪನವರ ವಿರುದ್ಧ ಪತ್ರ ಬರೆದಿದ್ರು. ಅವರ ಕಾರ್ಯವೈಖರಿ ಆಕ್ಷೇಪಿಸಿ ಪತ್ರ ಬರೆದಿದ್ರು. ಅವರ ಅಹವಾಲು ಕೇಳೋದಕ್ಕೆ ಇವತ್ತು ಸಭೆಯನ್ನ ಖುದ್ದು ಯಡಿಯೂರಪ್ಪನವರ ಕರೆದಿದ್ರು. ಆದರೆ ಈ ಒಂದು ಸಭೆಗೆ ಅತೃಪ್ತರ ಯಾವ ಸದಸ್ಯರು ಕೂಡ ಬರಲಿಲ್ಲ. ಯಾಕೆ ಅಂತಂದ್ರೆ ಈಗ ಒಟ್ಟು ಇಪ್ಪತ್ನಾಲ್ಕು ಮಂದಿ ಅತೃಪ್ತರ ಬಣದಲ್ಲಿರೋರು, ಆದರೆ ಯಡಿಯೂರಪ್ಪನವರು ಆಹ್ವಾನ ಮಾಡಿರೋದು ಹನ್ನೆರಡು ಮಂದಿಗೆ ಮಾತ್ರ. ಯಾಕೆಂದ್ರೆ ಯಡಿಯೂರಪ್ಪನವರ ಕಡೆಯಿಂದ ಒಟ್ಟು ಇಪ್ಪತ್ನಾಲ್ಕು ಮಂದಿಗೂ ಕೂಡ ಕರೆ ಮಾಡಿ ಪತ್ರ ಯಾರು ಬರ್ದಿದ್ದೀರಾ ಅಂತ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಹನ್ನೆರಡು ಮಂದಿ ನಾವು ಬರ್ದಿದ್ದೀವಿ ಅಂತ ಘೋಷಣೆ ಮಾಡ್ಕೊಂಡ್ರು. ಇನ್ನು ಹನ್ನೆರಡು ಮಂದಿ ನಮ್ಗೆ ಗೊತ್ತೇ ಇಲ್ಲ, ನಮಗೆ ಸೇರಿಸ್ಕೊಂಡಿದ್ದಾರೆ ಪತ್ರದಲ್ಲಿ ಅಂತ ಹೇಳಿದ್ರು. ಹಾಗಾಗಿ ಪತ್ರ ಬರ್ದಿದ್ದೀವಿ ಅಂತ ಘೋಷಣೆ ಮಾಡ್ಕೊಂಡಿದ್ದಂತಹ ಹನ್ನೆರಡು ಮಂದಿಗೆ ಇವತ್ತು ಆಹ್ವಾನ ಮಾಡಿದ್ರು. ಆದ್ರೆ ಈ ಒಂದು ಸಭೆಗೆ ಅತೃಪ್ತರು ಎಲ್ಲರೂ ಕೂಡ ಗೈರಾಗಿದ್ದಾರೆ. ಯಾಕೆಂದ್ರೆ ಒಟ್ಟು ಇಪ್ಪತ್ನಾಲ್ಕು ಮಂದಿಯನ್ನು ಕೂಡ ಕರಿಬೇಕಾಗಿತ್ತು ಅನ್ನುವಂಥ ಪಟ್ಟನ್ನ ಅವ್ರು ಯಡಿಯೂರಪ್ಪನವ್ರ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ಅವ್ರು ಯಾರು ಕೂಡ ಬ ಸಭೆಗೆ ಬರಲಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಸಭೆ ಆ ರದ್ದಾಗಿದೆ. ಇದು ಒಂದು ಯಡಿಯೂರಪ್ಪನವರಿಗೆ ಒಂದು ಮುಖಭಂಗ ಅಂತ ಹೇಳ್ಬೋದು. ಬಳಿಕ ಸಭೆ ರದ್ದಾದ ಬಳಿಕ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಲಿಂಬಾವಳಿ ಅವರು ಒಂದು ಸುದ್ದಿಗೋಷ್ಠಿ ಮಾಡಿದ್ರು. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಆ ಈ ಒಂದು ಅತೃಪ್ತರು ಯಾರು ಕೂಡ ಸಭೆಗೆ ಬಂದಿಲ್ಲ, ಅವರು ಮತ್ತೆ ಗೊಂದಲ ಮುಂದುವರಿಸ್ತಾ ಇದ್ದಾರೆ. ಇವತ್ತಿನ ಸಭೆ ಬಂದಿದ್ರೆ ಸಂಧಾನ ಆಗ್ತಾ ಇತ್ತು, ಎಲ್ಲವೂ ಕೂಡ ಸುಸೂತ್ರವಾಗಿ ನಡೀತಾ ಇತ್ತು. ಆದ್ರೆ ಅವ್ರು ಸಭೆಗೆ ಬರ್ದೇನೆ ಮತ್ತು ಗೊಂದಲ ಮುಂದುವರಿಸ್ತಾ ಇದ್ದಾರೆ. ಇದು ಸರಿಯಲ್ಲ. ಪಕ್ಷದಲ್ಲಿ ಗೊಂದಲ ಮುಂದುವರಿಸಿದೆ ಆದ್ರೆ ಅವರ ವಿರುದ್ಧ ಕಠಿಣ ಕ್ರಮ ತಗೋತೀವಿ, ಹೈಕಮಾಂಡ್ಗೂ ಕೂಡ ದೂರು ಕೊಡ್ತೀವಿ ಅನ್ನುವಂಥ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಅರವಿಂದ್ ಲಿಂಬಾವಳಿ ಅವರು ಈಶ್ವರಪ್ಪನ ವಿರುದ್ಧನೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಈಶ್ವರಪ್ಪನವರು ಇವರೆಲ್ಲರ ಮಾತು ಕೇಳಿಕೊಂಡು ಯಡಿಯೂರಪ್ಪನವರ ವಿರುದ್ಧ ಅಗೌರವವಾಗಿ ಮಾತಾಡ್ತಾ ಇದ್ದಾರೆ. ಯಡಿಯೂರಪ್ಪನವರು ಪಕ್ಷದ ರಾಜ್ಯಾಧ್ಯಕ್ಷರು, ಅವರ ವಿರುದ್ಧ ಅಗೌರವವಾಗಿ ಮಾತಾಡ್ತಾ ಇರೋ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರ ವಿರುದ್ಧನೂ ಕೂಡ ಎಚ್ಚರಿಕೆ ಕ್ರಮ ತಗೋಬೇಕಾಗುತ್ತೆ, ಅವರು ತಮ್ಮ ಅಗೌರವವಾದ ಮಾತನ್ನ ನಿಲ್ಲಿಸಲೇ ಇದ್ದಾಗ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಆ ಮೂಲಕ ಯಡಿಯೂರಪ್ಪನವ್ರಿಗೂ ಕೂಡ ಈ ಒಂದು ಸಭೆ ರದ್ದಾಗಿರೋ ಹಿನ್ನೆಲೆಯಲ್ಲಿ ಎಚ್ಚರಿಕೆ ಕೊಟ್ಟಿರುವಂತದ್ದು. ಎಲ್ಲೋ ಒಂದ್ ಕಡೆ ಬಿಜೆಪಿಯ ಸಂಘರ್ಷ ಮುಂದಿನ ಪಂಚರಾಜ್ಯಗಳ ಚುನಾವಣೆ ಮುಗಿಯೋವರೆಗೂ ಕೂಡ ಸರಿ ದಾರಿಗೆ ಬರೋದಿಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇದ್ದಾವೆ. ಇದು ನಿಜ ಕೂಡ. ಯಾಕೆಂದ್ರೆ ಪಂಚರಾಜ್ಯಗಳ ಚುನಾವಣೆವರೆಗೂ ಕೂಡ ದೆಹಲಿ ವರಿಷ್ಠರು ರಾಜ್ಯ ಬಿಜೆಪಿ ಬೆಳವಣಿಗೆಯತ್ತ ಗಮನ ಕೊಡೋದಿಲ್ಲ. ಪಂಚರಾಜ್ಯ ಚುನಾವಣೆ ಮುಗಿದ ಮೇಲೆ ಅವ್ರು ಬರೋದು. ಹಾಗಾಗಿ ಅಲ್ಲಿವರೆಗೂ ಕೂಡ ಈ ಒಂದು ಸಂಘರ್ಷ ಮುಂದುವರಿಯುವ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಪ್ರಭು
ಮಸೂದ್, ಇಷ್ಟೆಲ್ಲ ಬೆಳವಣಿಗೆ ಆದರೂ ಕೂಡ ಯಾಕೆ ಹೈಕಮಾಂಡ್ ಮೌನವಾಗಿದೆ ಅಂತ ಗೊತ್ತಾಗ್ತಿಲ್ಲ.
ಆ ಪ್ರಭು ಈಗಾಗಲೇ ಪಂಚರಾಜ್ಯಗಳ ಚುನಾವಣೆ ನಡೀತಾ ಇದೆ. ಹೈಕಮಾಂಡ್ನ ವರಿಷ್ಠರು, ಎಲ್ಲಾ ದೆಹಲಿ ನಾಯಕರು ಕೂಡ, ರಾಜ್ಯ ನಾಯಕರು ಒಂದಷ್ಟು ಜನ ಕೂಡ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಪಂಚರಾಜ್ಯಗಳ, ಅದರಲ್ಲೂ ಉತ್ತರ ಪ್ರದೇಶ ಚುನಾವಣೆ ಮೇಲೆ ಅವರು ಗಮನ ಕೇಂದ್ರೀಕರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾವೊಬ್ಬ ದೆಹಲಿಯ ವರಿಷ್ಠರು ಕೂಡ ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಆಗ್ತಾ ಇದೆ, ವಿದ್ಯಮಾನಗಳು, ವ್ಯತಿರಿಕ್ತ ಬದಲಾವಣೆಗಳು, ಇದರ ಬಗ್ಗೆ ಗಮನ ಕೊಡೋದಕ್ಕೆ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಅವ್ರಿಗೆ ಟೈಮ್ ಇಲ್ಲ. ಈ ಹಿನ್ನೆಲೆಯಲ್ಲಿ ವರಿಷ್ಠರು ಕೂಡ ನಿಮ್ಮ ಸಂಘರ್ಷವನ್ನು ನೀವೇ ಪರಿಹರಿಸಿಕೊಳ್ಳಿ ಸದ್ಯದವರೆಗೆ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಯಾವೊಬ್ಬ ದೆಹಲಿ ವರಿಷ್ಠರು ಕೂಡ ತಲೆ ಕೆಡಿಸ್ಕೊಳ್ತಿಲ್ಲ. ಇದು ಎಲ್ಲೋ ಒಂದ್ ಕಡೆ ಈ ಬಣ ರಾಜಕೀಯ, ಬಿಜೆಪಿಯಲ್ಲಿ ಇರುವಂತಹ ಬಣ ರಾಜಕೀಯಕ್ಕೆ ಉಪಯೋಗವಾಗಿ ಬಂದಿದೆ. ಹಾಗಾಗಿ ವರಿಷ್ಠರೂನೇ ತಲೆ ಕೆಡಿಸ್ಕೊಳ್ತಿಲ್ಲ. ಹಾಗಾಗಿ ಬಣ ರಾಜಕೀಯ ಹಾಗೆ ಮುಂದುವರೆದಿರುವಂಥದ್ದು ಒಂದು ರೀತಿ ಸಮರ್ಪಕವಾದ ಸಮಯ ಕೊಟ್ಟಿದೆ ಅಂತ ಹೇಳ್ಬೋದು. ಮತ್ತೆ ಆರ್ ಎಸ್ ಎಸ್ ಮುಖಂಡರು ಕೂಡ ಬಿಜೆಪಿಯ ಈ ಸಂಘರ್ಷವನ್ನ ಶಮನ ಮಾಡೋದಕ್ಕೆ ಮುಂದಾಗ್ತಾ ಇಲ್ಲ, ನೀವು ನೀವೇ ಪರಿಹರಿಸ್ಕೊಳ್ಳಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ವಾರ ಆರ್ ಎಸ್ ಎಸ್ ಮುಖಂಡರು ಬಹುಶಃ ಯಡಿಯೂರಪ್ಪ ಮತ್ತೆ ಈಶ್ವರಪ್ಪನವ್ರನ್ನ ಪ್ರತ್ಯೇಕವಾಗಿ ಮಾತಾಡಿಸಿ ಸಂಧಾನ ಸಭೆ ಮಾಡೋ ಸಾಧ್ಯತೆ ಇದೆ. ಆದ್ರೆ ಈ ವಾರ ಯಡಿಯೂರಪ್ಪನವರೇ ಹಮ್ಮಿಕೊಂಡಿದ್ದಂತಹ ಇವತ್ತಿನ ಸಭೆ ಒಂದು ರೀತಿ ವಿಫಲ ಆಗಿದೆ, ಸಭೆ ರದ್ದಾಗಿದೆ. ಆ ಮೂಲಕ ಬಿಜೆಪಿಯಲ್ಲಿ ಬಣ ರಾಜಕಾರಣ ಸಂಘರ್ಷ ಹಾಗೆ ಮುಂದುವರೆದಿದೆ ಅಂತ ಹೇಳ್ಬೋದು ಪ್ರಭು.
ಧನ್ಯವಾದಗಳು ಮಸೂದ್ ತಮ್ಮೆಲ್ಲ ಮಾಹಿತಿಗಾಗಿ.